ಮುರಿದು ಹೋಗಿದೆ. ಇಲ್ಲಿ ಮಕ್ಕಳು ಹೇಳಿದ್ರು, ನಾವು ಒಳಗಡೆ ಹೋಗ್ಬೇಕಂದ್ರ ಹೊರಗಿನಿಂದ ಯಾರೋ ಬಂದು ಈ ಒಳಗಿನಿಂದ ಚಿಲಕವನ್ನು ಕೂಡ ತೆಗಿಬಹುದು, ನಮ್ಗೆ ಯಾವುದೇ ರೀತಿ ಭದ್ರತೆ ಇಲ್ಲ ಅಂತಕ್ಕಂಥದ್ದನ್ನ ಸ್ವತಃ ಮಕ್ಕಳೇ ಹೇಳಿದ್ರು. ಅದೇ ರೀತಿ ಅವ್ರ ಆಫೀಸ್ ರೂಮ್ ನೋಡೋಣ ಬರ್ರಿ ಯಾವ ರೀತಿ ಇದೆ. ಮಕ್ಕಳಿಗೆ ಸರ್ಕಾರದ ಸರ್ಕಾರ ಎಲ್ಲ ರೀತಿಯ ಈ ಒಂದು ಡಿ ಟಿ ರಾಠೋಡ್ ಅವರಿಗೆ ಎಲ್ಲ ರೀತಿಯ ಸೌಲಭ್ಯಗಳನ್ನು ಕೊಡ್ತದ. ಯಾವ ರೀತಿ ಒಂದು ಸಿಂಹಾಸನವನ್ನು ತಮಗಾಗಿ ತಾವು ಒಳ್ಳೆಯ ಸಿಂಹಾಸನವನ್ನು ಅಳವಡಿಸಿಕೊ ಅಳವಡಿಸಿಕೊಂಡಿದ್ದಾರೆ. ಅದೇ ರೀತಿ ಮಕ್ಕಳಿಗೆ ಯಾವುದೇ ರೀತಿ ವ್ಯವಸ್ಥೆಯನ್ನು ಮಾಡಿರುವುದಿಲ್ಲ. ಒಂದು ಅವರಿಗೆ ಊಟದ ವ್ಯವಸ್ಥೆಯಲ್ಲಿ ಕೂಡ ಆ ಮೆನು ಚಾರ್ಟ್ ಪ್ರಕಾರ ಊಟವನ್ನು ನೀಡಿರುವುದಿಲ್ಲ. ಸೊ ಅವರಿಗೆ ಮತ್ತು ಯಾವುದೇ ರೀತಿ ಕಿಟ್ಗಳನ್ನು ನೀಡಿರುವುದಿಲ್ಲ ಮತ್ತು ಅವರಿಗೆ ನೀರಿನ ವ್ಯವಸ್ಥೆಯು ಕೂಡ ಮಾಡಿರುವುದಿಲ್ಲ. ಸರ್ಕಾರ ಸಾಕಷ್ಟು ನೀರಿಗಾಗಿ ಹಣವನ್ನ ವ್ಯಯ ಮಾಡಿದರೂ ಕೂಡ ಇವರು ಇವ್ರ ಬಿಲ್ಗಳನ್ನ ನಾವು ಈಗ ತೆಗಿಸಿ ಚೆಕ್ ಮಾಡ್ಬೇಕಾಗ್ತದ. ಸೊ ಏನು ಅಂತಂದ್ರೆ ಅವ್ರ ಬಿಲ್ಗಳನ್ನ ತೆಗೆದಿದ್ದಾರೆ ಇಲ್ಲ ನೀರಿಗೆ ಅಂತಕ್ಕಂಥದ್ದನ್ನು ನಾವು ಈಗ ನೋಡ್ಬೇಕಾಗ್ತದ. ಸೊ ಯಾಕಂದ್ರೆ ಇಲ್ಲಿ ಮಕ್ಕಳಿಗೆ ಕುಡಿ ನೀರಿನ ವ್ಯವಸ್ಥೆ ಇಲ್ಲ ಮತ್ತು ಶೌಚಾಲಯಕ್ಕೆ ನೀರಿನ ವ್ಯವಸ್ಥೆ ಇಲ್ಲ. ಸೊ ಮಕ್ಕಳು ತುಂಬಾ ಪರದಾಡ್ತಾ ಇದ್ದಾರೆ. ಈ ಒಂದು ಇಲಾಖೆಗೆ ಬಂದಿರತಕ್ಕಂತ ಎರವಲು ಆಗಿ ಇಲ್ಲಿನ ತಾಲೂಕು ಆಫೀಸರ್ ಆಗಿ ಬಂದಿರತಕ್ಕಂತ ರವಿ ಬಂತನಾಳ್ ಅವರು ಕೂಡ ಈ ಒಂದು ವಸತಿ ನಿಲಯಗಳಿಗೆ ಭೇಟಿ ನೀಡಿ ಅವರು ಈಗಾಗಲೇ ಆ ಒಂದು ಗುಬ್ಬೇವಾಡ ಮೊರಾರ್ಜಿ ಶಾಲೆಯ ಪ್ರಾಂಶುಪಾಲರು ಆಗಿದ್ದು ಕೂಡ ಅವರು ಒಂದು ಹೆಚ್ಚಿನ ವ್ಯವಸ್ಥೆ, ಒಂದು ಹೆಚ್ಚಿನ ಸೇವೆ ಮಾಡುವಗೋಸ್ಕರ ನಮ್ಮ ಸಿಂದಗಿ ತಾಲೂಕಿಗೆ ಬಂದಿದ್ದಾರೆ ಎಂದು ಮೊದಲು ಬಹಳಷ್ಟು ವಿದ್ಯಾರ್ಥಿಗಳು ಕೂಡ ಮತ್ತು ಜನನು ಮಾತನಾಡಿದ್ರು. ಸೊ ಇವತ್ತಿನ ಪರಿಸ್ಥಿತಿ ನೋಡಿದ್ರೆ ಅವ್ರು ಯಾವ ಕಾರಣಕ್ಕೆ ಇಲ್ಲಿ ಬಂದಿದ್ದಾರೆ ಅಂತಕ್ಕಂಥದ್ದು ಗೊತ್ತಾಗ್ತದ. ಯಾಕಂದ್ರೆ ಪ್ರತಿ ಹಾಸ್ಟೆಲ್ಗಳಿಗೆ ನಾವು ಭೇಟಿ ನೀಡಿದಾಗ ಈ ಮೂಲಭೂತ ಸೌಕರ್ಯ ಸೌ ಸೌಕರ್ಯ ಮತ್ತು ಸೌಲಭ್ಯಗಳನ್ನು ಒದಗಿಸಿಲ್ಲ ಎಂದು ಸ್ವತಃ ಮಕ್ಕಳೇ ತಮ್ಮ ನಮ್ಮ ಮುಂದೆ ತಮ್ಮ ಅಳಲನ್ನು ತೋಡಿಕೊಂಡ್ರು. ನಮಸ್ಕಾರ ವೀಕ್ಷಕರೇ, ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಈ ಸಿಂದಗಿ ನಗರದಲ್ಲಿ ಶ್ರೀ ಡಿ ದೇವರಾಜ್ ಅರಸು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಮೆಟ್ರಿಕ್ ಪೂರ್ವ ಬಾಲಕರ ವಸತಿ ನಿಲಯಕ್ಕೆ ನಾನು ಇವತ್ತ ಭೇಟಿ ನೀಡಿದ್ದೀನಿ. ಈ ಒಂದು ಭೇಟಿ ನೀಡಿರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿನ ವಾರ್ಡನ್ ಅಂತ ಯಾರು ಮಠ ಯಾರೋ ವಾರ್ಡನ್ ಹೆಸರು ಏನಪ್ಪ, ಮಠಪತಿ ಸರ್ ಅಂತೇಳಿ ಯಾರೋ ವಾರ್ಡನ್ ಇದಾರಂತ. ಸೊ ಯಾವ ರೀತಿ ಒಂದು ಅಸ್ವಸ್ಥತೆ ಕೂಡಿತಂದ್ರ ಇಲ್ಲಿ ಯಾವುದೇ ರೀತಿ ಮಕ್ಕಳಿಗೆ ಕುಡಿಯ ನೀರಿನ ವ್ಯವಸ್ಥೆ ಇಲ್ಲ, ಶೌಚಾಲಯದ ವ್ಯವಸ್ಥೆ ಇಲ್ಲ, ಮಕ್ಕಳ ಬಟ್ಟೆ ತೊಳ್ಕೊಳ್ಳಿಕ್ಕೂ ಕೂಡ ಆ ಒಂದು ನೀರಿನ ವ್ಯವಸ್ಥೆ ಇಲ್ಲ. ಆ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಏನ ಈ ಒಂದು ಈ ಹಾಸ್ಟೆಲ್ ಬಾಗಿಲುಗಳ ಮತ್ತು ಕಿಟಕಿಗಳು ಮುರಿದು ಹೋಗಿದಾವು. ಈ ಒಂದು ಕಳ್ಳರಿ ಹಾವಳಿ ಇರೋದ್ರಿಂದ ಮಕ್ಕಳು ಭಯಭೀತರಾಗಿ ಇಲ್ಲೇ ಏನದ ಆ ವಾಸಿಸ್ತಾ ಇದಾರ. ಸೊ ಮಕ್ಕಳನ್ನ ಕೇಳೋಣ ಅವ್ರಿಗೆ ಏನ್ ಸಮಸ್ಯೆ ಐತೆ ಅಂತೇಳಿ.
ಹಾ
ಸರ್, ನನ್ನ ಹೆಸರು ಪ್ರಕಾಶ್ ಅಂತ ರೀ. ಸುಂಬುಲ್ ಹಸಿ ಮಂದಿ ರೀ. ನೀರು ಕುಡಿಯೋ ವ್ಯವಸ್ಥೆ ಇಲ್ರಿ. ಬಟ್ಟೆ ಒಗೆಯೋ ಬಂಡಿ ಇಲ್ರಿ. ಮ್ಯಾಗ ಟ್ಯಾಂಕ್ ಸ್ವಚ್ಛ ಇಲ್ರಿ. ಮತ್ತಂತ್ರಿ ಸ್ವಲ್ಪ ಇದು ಊಟದ ವ್ಯವಸ್ಥೆ ಸ್ವಲ್ಪ ಇದು ಇಲ್ರಿ.
ಹ್ಮ್ ಸರಿ ಇಲ್ಲ, ಊಟ ಊಟ ಸರಿಯಾಗಿ ಕೊಡಲ್ಲ.
ಹಾಂ ಸರಿ. ಹಾಂ ಕೊಡ.
ಸರಿ, ನಿಮ್ದು ಹೇಳು, ನಿಮ್ದೇನ ಸಮಸ್ಯೆ? ಹ್ಮ್ ಹಾ ಹಾ ಹೇಳು.
ರಾಜಾ.
ಅಲ್ಲಿ ಟಾಯ್ಲೆಟ್ ರೂಮ್ ಸ್ವಚ್ಛ ಇಲ್ರಿ.
ಹ್ಮ್
ರಾತ್ರಿ ಕಳ್ಳರೆಲ್ಲ ಬರ್ತಾರ.
ರಾತ್ರಿ ಕಡ್ರೆ ಎಲ್ಲ ಬರ್ತಾರ, ಟಾಯ್ಲೆಟ್ ಸ್ವಚ್ಛ ಇಲ್ಲ. ಸೊ ಹೆಂಗಾಗಿದೆ ಅಂತಂದ್ರ ನನ್ಗೆ ಈಗ ಒಂದ್ ಮಗು ಹೇಳ್ತು ಏನಂತಂದ್ರ, ಹಾ ಹೇಳ,
ಹಾಂ ಸರ್. ನೈಟ್ ಡ್ಯೂಟಿ ರೀ ಸರ್. ಮೊನ್ನೆ ಕುಡ್ ನಿಷೇಧ ನನಗೆ ನನಗೆ ಹೊಡೆದೋಗ್ಯಾರ ಸರ್. ಒಬ್ರು ರೂಮ್ ತುಂಬ ಒಳ್ಳೆ ಸೈಡ್ ಹೊಡೆದ್ರು ಸರ್. ರಾತ್ರಿ ನೈಟ್ ಡ್ಯೂಟಿ ಯಾರು ಇಲ್ರಿ ಸರ್.
ಬಂದ್ ಹೊರಗಿನವ್ರು ಬಂದ್ಕಿರ್ ಹೊಡೆದ್ ಹೋಗ್ಯಾರ ಸರ್.
ಹೊಡೆದ್ ಹೊಡೆದೋಗ್ಯಾರ ಹೊಡೆದೋಗ್ಯಾರ
ಇನ್ನೊಂದ್ ಎರಡ್ ಏಟ್ ಕೊಟ್ರೆ ಸುಂದ ಹತ್ತಿದಾರೆ ಸರ್.
ನೈಟ್ ಡ್ಯೂಟಿ.
ಹೊರಗಿನವ್ರು ಬಂದ್ರು ಹೊಡೆದ್ರು,
ಹಾಂ, ಹೊರಗೆ ಬಂದು ನನಗೆ
ಹೊರಗಿನವ್ರು ಬಂದ್ ಹೋಗ್ಯಾರ,
ಹೊಡೆದಾರ
ಹೊಡೆದೋಗ್ಯಾರ.
ಹೊಡೆದಾರ ಸರ್.
ಹೊಡೆದಾರ.
ಹ್ಞೂ ಸರ್. ಯಾಕೆ ಹೊಡಿತಿ ಅಂದ್ರೆ ತಿಂಡಿ ಹೆಚ್ಚಾದ, ಅದು ಬಾಳ ಅಲ್ಕಟ್ ಮಾತಾಡ.
ಇವನಿಗೂ ಹೊಡೆದ, ಇವನು
ಹೊಡ್ದಾನ ಹೊಡ್ದಾನ.
ಹಾಂ ಹಾಂ
ಇವನಿಗೂ ಹೊಡೆದಾರ. ಹಾ, ಇಲ್ಲಿ ಯಾರು ಇರಂಗಿಲ್ಲ ರಾತ್ರಿ ನಿಮ್ ಜೊತೆ ವಸ್ತಿಗೆ.
ಯಾರು ಇರಂಗಿಲ್ಲ, ಯಾರು ಇರಲ್ಲ.
ರಾತ್ರಿ ಇರಂಗಿಲ್ಲ.
ಸೊ ಊಟ ಹೆಂಗ್ ಕೊಡ್ತಾರ?
ಊಟ ನೋಡ್ರಿ ಸರ್,
ಮೆನು ಚಾರ್ಟ್ ಪ್ರಕಾರ ಕೊಡ್ತಾರ?
ಚಾಟ್
ಚಾರ್ಟ್ ಚಾರ್ಟ್ ಪ್ರಕಾರ ಊಟ ಕೊಡಲ್ಲ.
ಮಟ್ಟ ಕೊಡಲ್ರಿ.
ಕೊಡಲ್ರಿ.
ಹೋಗ್ಲಿ, ತತ್ತಿ ಬಾಳೆಹಣ್ಣು ಏನಾರ ಕೊಡ್ತಾರ?
ಹಾ, ಕೊಡ್ತಾರೆ. ತತ್ತಿ ಬಾಳೆಹಣ್ಣು ಕೊಡ್ತಾರೆ.
ಕೊಡ್ತಾರ. ಆದ್ರೆ ಚಾಟ್ ಒಳಗೆ ಏನೈತಿ ಕೊಡಂಗಿಲ್ಲ.
ತತ್ತಿ ಇದ್ರಿ ಪಲ್ಯ ಇರಲ್ರಿ ಸರ್. ಸಾರಿ ಇನ್ನ ಕೊಟ್ಟಿಲ್ಲ.
ಆಮೇಲೆ ಕಿಟ್ ಕೊಟ್ರ ನಿಮ್ಗೆ ಎಲ್ಲರಿಗೆ? ಎಷ್ಟನೇ ತಿಂಗಳಿಗೆ ಕೊಡ್ಬೇಕು? ಎಷ್ಟನೇ ತಾರೀಕಿಗೆ ಕೊಡ್ಬೇಕಾಗಿತ್ತು? ಒಂದನೇ ತಾರೀಕಿಗೆ ಕೊಡ್ಬೇಕಾಗಿತ್ತು.
ಹಾ ಸರ್.
ನೀವು ಕೇಳಿರಿ ನಿಮ್ ಸರಿ ಕಿಟ್ ಯಾಕೆ ಕೊಟ್ಟಿಲ್ಲ ಅಂತೇಳಿ?
ಕೇಳಿರಿ ಸರ್.
ಹಾ,
ಹತ್ತನೇ ತಾರೀಕು ಬರ್ತಾವ ಅಂದ್ರ ಸರಿ, ತಿರುಗಿ ಹದಿನೇಳನೇ ತಾರೀಕು ಬರ್ತ್ರಿ. ಇನ್ನಕ್ಕಾದ್ರ
ಏನ್ ಕೊಡ್ಲ?
ಏನ
ಹದಿನೈದನೇ ತಾರೀಕು.
ಏನ್ ನಿಮ್ಮ ವಾರ್ಡನ್ ಹೆಸರು ಗೊತ್ತೈತಿ?
ರಾಠೋಡ್ ಸರ್, ಹೆಚ್ಚು ಕಡೆ
ರಾಠೋಡ್ ಸರ್.
ಆ ಕಡೆ ರೈಟ್ ಸರ್, ಈ ಕಡೆ ಮಾಡ್ಪತ್ ಸರ್.
ರಾಠೋಡ್ ಸರ್. ಈ ಕಡೆ ಮಾಡ್ತಾರೆ ಸರ್.
ಓಕೆ. ವೀಕ್ಷಕರೇ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಆ ಒಂದು ಅಡಿಯಲ್ಲಿ ಬರ್ತಕ್ಕಂತ ಟಿ ಎನ್ ಟಿ ವಸತಿ ನಿಲಯಕ್ಕೆ ನಾವು ಇವತ್ತ ಭೇಟಿ ನೀಡಿದ್ದೀವಿ. ಸೊ ಒಂದು ಭೇಟಿ ನೀಡಿದ ಸಮಯದಲ್ಲಿ ಸೊ ಮಕ್ಕಳು ತಮ್ಮ ಅಳಲನ್ನು ತೋ ತೋಡ್ಕೊಳ್ತಾ ಇದ್ದಾರೆ. ಸೊ ಏನಾಗಿದೆ ಅಂತಂದ್ರೆ ಆ ಒಂದು ಮೆನು ಚಾರ್ಟ್ ಪ್ರಕಾರ ಆಹಾರವನ್ನು ಪೂರೈಸಬೇಕು ಅವರಿಗೆ. ಇಲ್ಲಿ ಈ ತರ ಒಂದು ಮೆನು ಚಾರ್ಟ್ ಇದೆ. ಅಡಿಗೆಯನ್ನು ಮೆನು ಚಾರ್ಟ್ ಪ್ರಕಾರ ಮಕ್ಕಳಿಗೆ ತಯಾರಿಸಿ ರುಚಿ ಮತ್ತು ಶುಚಿ ಅಡಿಗೆಯನ್ನು ಕೊಡ್ಬೇಕಂತೇಳಿ ನಿಯಮಗಳು ಇದ್ರೂ ಕೂಡ ಯಾವುದೇ ರೀತಿ ಈ ಚಾರ್ಟ್ಗಳನ್ನು ಪಾಲಿಸದೆ ಈ ಮುಗ್ಧ ಬಕ್ಕರಿಗೆ ಯಾವ ರೀತಿ ಅನ್ಯಾಯ ಮಾಡ್ತಾರೆ ಅನ್ಯಾಯ ಮಾಡ್ತಾ ಇದಾರೆ ಅಂತಕ್ಕಂಥದ್ದನ್ನು ಸ್ವತಃ ಮಕ್ಕಳೇ ಇಲ್ಲಿ ಮಾತಾಡ್ತಾ ಇದಾರೆ, ಕೇಳಿ. ಮೆನು ಚಾರ್ಟ್ ಪ್ರಕಾರ ಊಟ ಕೊಡ್ತಾರಪ್ಪ? ಅವ್ನು ನೋಡು, ಕ್ಯಾಮ್ರಾ ಕಡೆ ನೋಡು.
ಇಲ್ರಿ ಸರ್, ಇಲ್ರಿ ಸರ್, ಇಲ್ರಿ, ಕೊಡಲ್ ಕೊಡಲ್ರಿ ಸರ್.
ಹಾ, ಚಾರ್ಟ್ ಪ್ರಕಾರ ಊಟ ಕೊಡ್ತಾರ? ಕೊಡಲ್ಲ. ಮತ್ತೆ ಚಾರ್ಟ್ ಪ್ರಕಾರ ಕೊಡೋದ್ರೆ ಏನಂತಾರ?
ಹಾ, ಇಲ್ರಿ ಸರ್. ಯಾವ್ರಿ ಅಲ್ಲಿ ಈ ಸ ಚಪಾತಿ ಅದು ಕೊಡ್ತೀವಿಲ್ಲ ಅಂತಾರೆ ಸರ್.
ಬರೀ ಚಪಾತಿ ಅಷ್ಟೇ ಕೊಡ್ತಾರೆ, ಚಾಟ್ ಪ್ರಕಾರ ಊಟ ಕೊಡಲ್ಲ.
ಹಾ ಹಾ, ಕೊಡಲ್ಲ.
ಮತ್ತೆ ನಿಮ್ ಕಿಟ್ ಕೊಟ್ರ?
ಇನ್ನೂ ಕೊಟ್ಟಿಲ್ರಿ.
ಕಿಟ್ ಕೊಟ್ರನಪ್ಪ?
ಇನ್ನ ಇಲ್ರಿ ಸರ್.
ಇನ್ನೂ ಕೊಟ್ಟಿಲ್ಲ. ಯಾರಿಗೆ ಕೊಟ್ಟಿಲ್ಲ?
ಯಾರಿಗ್ ಕೊಟ್ಟಿಲ್ರಿ.
ಹ್ಮ್ ನಿಮ್ಮ ನೀರಿನ ವ್ಯವಸ್ಥೆ ಹೆಂಗೈತಿ? ಕುಡಿ ನೀರಿಂದು?
ನೀರಿನ ವ್ಯವಸ್ಥೆ ಸರ್
ಕುಡಿ ನೀರಿಂದು
ಉಳ್ಳಾಕ್ ತಾಟ್
ಹತ್ತು ನಿಮಿಷ ಬೋರ್, ಅದು ಹತ್ತು ನಿಮಿಷ ಹೊಡಿತದಂತ್ರಿ ಬೋರ್ ರೀ ಅಷ್ಟೇ.
ಹ್ಮ್ ಹ್ಮ್ ಹೇಳ.
ಹತ್ತು ನಿಮಿಷ ಆದ್ಮ್ಯಾಗ ಬಂದ್ ಆತ್ರಂತ್ರಿ.
ಉಳ್ಳಾಕ್ ತಾಟ್ ಇಲ್ರಿ.
ಉಳ್ಳಕ್ ತಾಟಿಲ್ಲ. ಹ್ಮ್ ಪೇಪರ್ನ ಹಾಕೊಂಡು ಊಟ ಮಾಡ್ತೀರಿ.
ಪೇಪರ್ನ್ಯಾಗ ಹಾಕೊಂಡ್ ಉಣ್ತೀವ್ರಿ ಮುಂಜಾನೆ ರೀ. ರವಿವಾರ ದಿವ್ಸ ಒಟ್ಟ ಇದು ಸ್ಪೆಷಲ್ ಮಾಡೋದ್ ಇರ್ತದ್ರಿ, ಏನು ಮಾಡಲ್ರಿ.
ಏನು ಮಾಡಲ್ಲ. ಎಲ್ಲರಿಗೆ ಏನು ತೊಂದ್ರೆ, ಎಲ್ಲರಿಗೆ ನಿಮ್ಗೆ ಅನುಕೂಲ ಇಲ್ಲ, ಏನು ಮಾಡಂಗಿಲ್ಲ ಅವ್ರು. ಎಲ್ಲರಿಗೆ ಸಮಸ್ಯೆ ಐತಿ. ನಿಮ್ಮೆಲ್ಲರಿಗೆ ನ್ಯಾಯ ಬೇಕು. ಏನ್ ಬೇಕು? ನ್ಯಾಯ ಬೇಕು. ನಿಮ್ಗೆ ಏನ್ ಬೇಕು? ಸರಿಯಾದ ಊಟ ಬೇಕು, ಸರಿಯಾದ ವಸ್ತಿ ಬೇಕು.
ಹಾ ರೀ ಸರ್.
ಕ್ಲಾಸ್ ಐತ್ರಿ ಒಟ್ಟ.
ಸಾಕಷ್ಟು ಲಕ್ಷ ಲಕ್ಷ ದುಡ್ಡನ್ನು ವ್ಯಯ ಮಾಡಿ ಮಕ್ಕಳಿಗೋಸ್ಕರ ಒಂದು ಒಳ್ಳೆಯ ವಸತಿ ನೀಡುವ ಸಲುವಾಗಿ ಸಾಕಷ್ಟು ದುಡ್ಡು ವ್ಯಯ ಮಾಡಿದರೂ ಕೂಡ ಇಲ್ಲಿನ ನಿಲಯ ಪಾಲಕರು ಅಸಮರ್ಪಕ ಕಾರ್ಯನಿರ್ವಹಣೆಯಿಂದ ಈ ಶೌಚಾಲಯದ ಬೀಗವನ್ನು ಹಾಕಿ ಮಕ್ಕಳಿಗೆ ಈ ಒಂದು ಶೌಚಾಲಯ ಉಪಯೋಗಿಸುವಲ್ಲಿ ವಿಫಲ ವಿಫಲ ಕೆಲಸವನ್ನು ಅವರು ಮಾಡಿದ್ದಾರೆ ಅಂತೇಳಿ ಮಕ್ಕಳು ಸ್ವತಃ ನಮ್ಮ ಮುಂದೆ ಬಂದು, ಸರ್ ನಮ್ಗೆ ಶೌಚಾಲಯಕ್ಕೆ ಹೋಗ್ಲಿಕ್ಕ ಇಲ್ಲಿ ಯಾವುದೇ ರೀತಿಯ ಅವಕಾಶ ಇಲ್ಲ, ಕೀಲಿ ಹಾಕಿದ್ದಾರೆ, ನಾವು ಹೊರಗಡೆ ಹೋಗ್ಬೇಕಾಗ್ತದ. ಸೊ ಹೊರಗಡೆ ಹೋದಾಗ ಯಾವ್ದಾದ್ರು ವಾಹನಗಳು ಬಂದು ಮಕ್ಕಳಿಗೆ ಏನಾದ್ರೂ ಅಪಘಾತ ಆದಾಗ ಯಾರು ಹೊಣೆ? ಇವರು ತಮ್ಮ ಮನೆಯ ಮಕ್ಕಳಂತೆ ಈ ಮಕ್ಕಳನ್ನ ಆ ನಿರ್ವಹಣೆ ಮಾಡ್ತಾರಂತಕ್ಕಂತ ಒಂದು ವಿಚಾರಗಳನ್ನ ಇಟ್ಕೊಂಡು ಪಾಲಕರು ತಂದು ಬಿಟ್ಟಿರ್ತಾರ. ಸೊ ಅದೇ ರೀತಿ ಸರ್ಕಾರ ಸಾಕಷ್ಟು ಸೌಲಭ್ಯಗಳನ್ನು ಕೊಡ್ಲಿಕ್ಕೆ ಇವರಿಗೆ ಹಣಕಾಸಿನ ನೆರವು ಒದಗಿಸಿಕೊಟ್ಟರೂ ಕೂಡ ಇವರು ಅಸಮರ್ಪಕ ಕಾರ್ಯನಿರ್ವಹಣೆ ಮಾಡಿದ್ದಾರೆ. ಈ ಒಂದು ಸಕ್ಷಮ ಪ್ರಾಧಿಕಾರ ಕೂಡಲೇ ಈ ಅವರ ಮೇಲೆ ಒಂದು ಕ್ರಮ ವಹಿಸಿ ಒಂದು ಸೂಕ್ತ ವ್ಯವಸ್ಥೆ ನಡೆಯುವಲ್ಲಿ ಅವರು ಆ ಒಂದು ಕಾರ್ಯಪ್ರವೃತ್ತರಾಗಬೇಕಂತೇಳಿ ನಾನು ಈ ಮೂಲಕ ಎಲ್ಲ ವಿದ್ಯಾರ್ಥಿಗಳ ಮುಖಾಂತರ ಇದನ್ನ ಆ, ನಾವು ಮುಂದಿನ ದಿನಗಳಲ್ಲಿ ಒಂದು ಲೋಕಾಯುಕ್ತರ ಮೊರೆ ಹೋಗಿ ಒಂದು ಈ ಮಕ್ಕಳಿಗೆ ನ್ಯಾಯವನ್ನು ಒದಗಿಸಿಕೊಡ್ಬೇಕಂತೇಳಿ ನಾವೇ ಒಂದು ಸ್ವತಃ ಲೋಕಾಯುಕ್ತರ ಬಳಿ ಆ, ಈ ಒಂದು ವಿಷಯವನ್ನು ತೆಗೆದುಕೊಂಡು ಹೋಗ್ಬೇಕಂತೇಳಿ ನಾವೇ ಇದನ್ನ ಈ ನ್ಯೂಸ್ ಚಾನೆಲ್ದವರಾಗಿ ನಾವೇ ತೀರ್ಮಾನ ಮಾಡಿದ್ದೇವೆ. ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಮೆಟ್ರಿಕ್ ಆ, ಪೂರ್ವದ ಈ ಒಂದು ಬಾಲಕರ ವಸತಿ ನಿಲಯದ ಈ ಒಂದು ಕೊಠಡಿಗಳನ್ನ ನಾವು ಇವತ್ತು ನೋಡ್ತಾ ಇದ್ದೇವೆ. ಸೊ ಯಾವ ರೀತಿ ನೋಡ್ರಿ, ಮಕ್ಕಳು ಒಳಗಡೆ ವಾಸ ಇದ್ದಾರೆ, ಅವ್ರ ಪೆಟ್ಟಿಗೆಗಳನ್ನು ಕೂಡ ಇಟ್ಕೊಂಡಿದ್ದಾರೆ, ನೋಡ್ಬೋದು. ಸೊ ಏನಾಗಿದೆ ಅಂತಂದ್ರೆ
ಫ್ರಂಟ್ ಅಂತೂ ಒಂದು ಇಷ್ಟು ಹೊಡದಾವ್ರಿ.
ಮಕ್ಕಳಿಗೆ ಬಾಗಿಲಿದ ಒಂದು ವ್ಯವಸ್ಥೆ, ಕಿಟಕಿ ಮತ್ತು ಇದು ಬಾಗಿಲದ ಈ ಚಿಲಕ ಮತ್ತು ಕೊಂಡಿಯನ್ನೇ ಮುರಿದು ಹೋಗಿರ್ತದ. ಅದೇ ರೀತಿ ಒಂದು ಶೌಚಾಲಯ, ಈ ಶೌಚಾಲಯಕ್ಕೆ ನಾವು ಇವತ್ತು ಭೇಟಿ ನೀಡಿದಾಗ ಶೌಚಾಲಯದಲ್ಲಿ ಇದು ನೀರೇ ಹಾಕಿರಂಗಿಲ್ಲ. ಕಾರಣ ಕೇಳಿದ್ರೆ ಮಕ್ಕಳು ಹೇಳ್ತಾರ, ಆ, ಏನಾಗೈತಪ್ಪ ಶೌಚಾಲಯಕ್ಕೆ ಯಾಕೆ ನೀರ್ ಬಳಕೆ ಮಾಡಿಲ್ಲ? ಈ ಕಡೆ ಏನಾಗೈತಿ? ನೀರೇ ಇಲ್ಲ. ಎಷ್ಟ್ ದಿವ್ಸದಿಂದ ಇಲ್ಲ? ಹಾ, ಸಿಂಟ್ಯಾಕ್ಸ್ದಾಗೆ ಇಲ್ಲ. ಎಷ್ಟ್ ದಿವ್ಸ ಆಯ್ತು ನೀರಿಲ್ಲ ರೀ? ಒಂದ್ ವಾರದಿಂದ ನೀರೇ ಇಲ್ಲ, ಒಂದ್ ವಾರದಿಂದ ಇಲ್ಲ ನೋಡ್ರಿ.
ಹಾಂ ಸರ್.
ಸೊ ಯಾವ ತರ ಒಂದು ಅಸ್ವಸ್ಥೆಯ ಆಗರ ಈ ಒಂದು ವಸತಿ ನಿಲಯದ ನಿಲಯ ಪಾಲಕರು ಇಲ್ಲಿ ಮಾಡಿದಾರ ಅಂತಕ್ಕಂಥದ್ದನ್ನ ನಾವು ಈಗಾಗಲೇ ಇಲ್ಲಿ ನೋಡ್ಬೋದು. ಸಾಕು.